ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಜೀವನದಲ್ಲಿ ಏನೋ ಒಂದು ಮಾಡ್ತಾರೆ ಅನ್ನೋ ಉತ್ಸಾಹದಲ್ಲಿ ನಾವೆಲ್ಲರೂ ಕಾಯ್ತಾ ಇರ್ತೀವಿ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ರಾಯರು ಕಿಂಚಿತ್ತಾದ್ರೂ ಏನಾದ್ರೂ ಅವರಿಗೆ ಬೇಕಾದಂಥದ್ದನ್ನೆಲ್ಲ ಮಾಡಿಯೇ ತೀರ್ತಾರೆ ಅನ್ನೋ ಸತ್ಯ ಎಷ್ಟು ನಿಜನೋ, ನಮ್ಮನ್ನ ಮುಂದಿಟ್ಕೊಂಡು ರಾಯರು ಕೂಡ ನಮ್ಮನ್ನು ಕೂಡ ಆ ಕೆಲಸದಲ್ಲಿ ಭಾಗಿ ಮಾಡಿಸ್ತಾರೆ ಅನ್ನೋದು ಅಷ್ಟೇ ಸತ್ಯ.
ವ್ಯಾಸರಾಯರು ಅವರ ಆರಾಧನೆ ನಡೀತು ಸರ್.
ಹಾ ಹಾ ಹಾ.
ಅವರ ಆರಾಧನೆಗೆ ಬಂದು ಇವತ್ತು ಇಲ್ಲಿ ನಮ್ಮ ಲೋಕಲ್ ಮಧ್ವ ಸಂಘದಲ್ಲಿ ಇಲ್ಲಿ ಲೋಕಲ್ ಒಂದು ಆರಾಧನೆ ಮಾಡಿದ್ದಾರೆ.
ಓಕೆ. ಸರಿ.
ಅದ ಮುಂಚಿಟ್ಲವೇ ಮುಗೀತು. ವಾದಿರಾಜ ತೀರ್ಥರ ಆರಾಧನೆ, ವ್ಯಾಸರಾಯ ತೀರ್ಥರ ಆರಾಧನೆ ಮುಂಚಿಟ್ಲೇ ಮುಗೀತು.
ಹೌದು. ಹೌದು.
ಇವತ್ತು ಇಲ್ಲಿ ಮಾಡಿದ್ದಾರೆ, ಮಾಡಿ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ.
ಓಕೆ, ಸರಿ ಸರಿ. ಹಾ.
ಇವರು ನಮ್ಮನೇಲಿ ಮೇಲಿನ ಮನೆಯವರು ಬಂದು ಮಧ್ವ ಸಂಘದಲ್ಲಿ ಮಹಿಳಾ ಇದರಲ್ಲಿದ್ದಾರೆ, ಭಜನಾ ಮಂಡಳಿಯಲ್ಲಿ.
ಹಾ. ಭಜನಾ ಮಂಡಳಿ. ಹಾ.
ಅದಕ್ಕೆ ಹೋಗಿದ್ದಾಗ ಅವರಿಗೆ ಇದು ಮಂತ್ರಾಕ್ಷತೆ ಕೊಟ್ಟಿದ್ದಾರೆ. ಅವರು ಇವತ್ತು ಸಾಯಂಕಾಲ ತಗೊಂಡು ನಮಗೆ ಕೊಟ್ಟು ಇಂಥವ್ರು ಮಂತ್ರಾಕ್ಷರ ಮಾವ ಹಾಗೆ ಅಂತಂದ್ರು.
ಹಾ.
ಏನ್ರಿ ಮಾ ಹಾಗೆ ಅಂತಂದ್ರೆ, ಇಂಥವ್ರು ಮುಂಚೆ ಮಾಡಿರೋ ಇದಾಯಿದ್ದು, ಇವತ್ತು ಮಾಡಿರೋ ನಂಗೆ ನಾವು ಹೋಗಿದ್ದೆ, ನಂಗೆ ಮಂತ್ರಾಕ್ಷತೆ ಕೊಟ್ಟರು, ಇಂದಲ್ರಿ ನಿಮಗೆ ಅಂತ ಒಂದು ಕೊಟ್ಟರು.
ಹ್ಮ್. ಓ ಹಾ.
ನಿಮ್ಮ ಹತ್ರ ಮಾತಾಡಿದ ಸ್ವಲ್ಪ ಹೊತ್ತಿಗೆಲ್ಲ ಅದು ಬಂತು ಸರ್.
ಅದೇ ನಾವಿಬ್ರು ಪ್ರಾರ್ಥನೆ ಮಾಡ್ಕೊಂಡ್ವಲ್ಲ, ತಕ್ಷಣ ಪ್ರಾರ್ಥನೆ ಮಾಡ್ಕೊಂಡ್ವಲ್ಲ, ರಾಯರ್ಗ್ ಮುಟ್ತು ಅಂತ ಅನ್ಸುತ್ತೆ.
ಹೌದು ಸರ್, ಹೌದು ಸರ್. ಹಾಂ,
ಸೊ ಅದರಿಂದ ನಿಮ್ಗೆ ಪೂರ್ಣ ಅನುಗ್ರಹ ಆಗಿದೆ ರಾಯರ್ದು.
ಸಂತೋಷ ಸರ್.
ಸೊ ವ್ಯಾಸರಾಜರ ಒಂದು ಪ್ರಸಾದ ಬಂದಿದೆ ಅಂದ್ರೆ ಇನ್ನ ನಿಮ್ಗೆ ಭಯನೇ ಇಲ್ಲ ಸರ್ ಹಂಗಾದ್ರೆ.
ಹಾಂ, ತುಂಬ ಸಂತೋಷ ಸರ್, ತುಂಬ ಸಂತೋಷ.
ಅದೇ.
ಇಲ್ಲಿ ನಮ್ಮ ವೈಫಿಗೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್.
ಹಾ.
ಅವಳಿಗೆ ಒಂದು ಕಾರ್ನಿಯಾ ಪ್ರಾಬ್ಲಮ್ ಅಂತ ಹೇಳಿ ಕಣ್ಣು ಎರಡೇ ಬಂದು ಇದಾಗಿ ಒಂದು ಕಣ್ಣಿಗೆ ಬಂದು ಶಂಕರ ನೇತ್ರಾಲಯ ಮೆಡ್ರಾಸ್ಲಿ ಬಂದು ಆಪರೇಷನ್ ನಡೀತು ಸರ್ ಅದು.
ಓಕೆ ಓಕೆ. ಹಾ.
ಈಗ ಇವಳಿಗೆ ನಿದ್ದೆ ಕೆಟ್ಟಿದ್ದರಿಂದ, ನಿದ್ದೆ ಬರೋದ್ರಿಂದ, ಕಂಪ್ಯೂಟರ್ ನಿದ್ದೆ ಬರೋದ್ರಿಂದ ಅದು ಪ್ರಾಬ್ಲಮ್ ರೀಚ್ ಆಗ್ತಾ ಇದೆ.
ಹ್ಮ್. ಹಾ ಹಾ ಹಾ.
ಅವ್ರು ಈ ಸಲ ಡಾಕ್ಟರ್ ಏನು ಹೇಳ್ಬಿಟ್ರು, ಇನ್ನು 2 ಮಂತ್ಸ್ಲಿ ಬನ್ರಿ, ಖಂಡಿತ ಬಂದು ನೀವು ಆ ಸರ್ಜರಿ ಮಾಡಿ ತೀರ್ಬೇಕು ಅಂತ ಹೇಳ್ಬಿಟ್ರು.
ಹಾ ಹಾ. ಓಕೆ.
ಇವಳಿಗೆ ಬಾಡಿ ಕಂಪ್ಲೀಟಾಗಿ ವೀಕ್ನೆಸ್ ಈಗ.
ಹೌದೌದು. ಹ್ಮ್.
ಇದು ಏನೇ ಮಾಡ್ಲಿಕ್ಕೆ ಮುಡ್ಲೋದು ಸ್ಟೇಜಲ್ಲಿ.
ಹ್ಮ್.
ನಾನು ಎಲ್ಲ ವರಿಸೆಯಾಗಿ ಹೇಗೆ ಹೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ಅದು ಅದೋಡೆ ನಿಲ್ಲಿಸಿ ಅಂತ ಸರ್. ಒಂದು ಸೆಕೆಂಡ್ ವೈಫ್ ಮಾತಾಡ್ತಾರೆ, if you don't mind please.
ಹಾ. ಇಲ್ಲ, ಕೊಡಿ ಕೊಡಿ.
ತುಂಬಾ ಸಂತೋಷ ನಿಮ್ ಕೂಡ ಮಾತಾಡಿದ್ದು ನಮ್ಗೆ.
ಅಮ್ಮ, ನಮಗೂ ಸಂತೋಷ.
ಸರ್, ನಂಗೆ ನನ್ ಸಮಸ್ಯೆ ನನ್ ಮೈಯಲ್ಲಿ ನಂಗೆ ಏನ್ ಆಗತ್ತಂತೆಯೇ ಗೊತ್ತಾಗಲ್ಲ ಅಂತ ಸರ್.
ಹಾ.
ಮೈಯಲ್ಲಿ ನರಗಳೆಲ್ಲ ವೀಕ್ ಆಗೋಟಿದೆ.
ಸರಿ. ಹಾ.
ನಿದ್ದೆ ಬರ್ಲಾಗಿ ಬರ್ಲಾಗಿ ನಾನು 25 ವರ್ಷ ಆಗೋಯ್ತು ಸರ್ ಈ ಪ್ರಾಬ್ಲಮ್ ನಂಗೆ ಸ್ಟಾರ್ಟ್ ಆಗಿ.
ಹಾ. ಸರಿ.
ನಂಗೆ ಗೊತ್ತಿಲ್ಲಾಗಿ ದಂಡಿ ಡಾಕ್ಟರ್ಸ್ ಹೋಗಿ ನಿದ್ದೆ ಬರ್ಲಾ ಬರ್ಲಾ ಅಂತ ಹೇಳಿ ಮಾತ್ರೆನ ತಕೊಂತಾಲೇ ಇದ್ದಿದ್ದ ನಾನು.
ಹಾ.
ಈಗ ಕೊನೆಗೆ ಯಾವ ಮೆಡಿಸಿನ್ ತಕೊಂಡ್ರು ನಂಗೆ ನಿದ್ದೆ ಬರೋಲ್ಲ.
ಹಾ.
ಒಂದು ಸೈಕಾಲಜಿಕಲ್ ಒಂದು ಡಾಕ್ಟರ್ ಹತ್ರ ಬಂದು ನಾವು ಟ್ರೀಟ್ಮೆಂಟ್ ತಕೊಂಡ್ ಹೇಳಿದ್ದಾರೆ.
ಹಾ.
ಆದ್ರೆ ಆಯುರ್ವೇದಿಕ್ ಔಷಧ ತಿಂದು ಸ್ವಲ್ಪ ಹೊಟ್ಟೆ ಎಲ್ಲ ಹುಣ್ಣಾಗಿ ತುಂಬಾ ಮೈ ಬಾಡಿ ಎಲ್ಲ ಹೀಟ್ ಆಗುತ್ತೆ.
ಹ್ಮ್. ಹೌದು. ಹ್ಮ್.
ನನ್ ಮೈಯಲ್ಲಿ ಏನ್ ಆಗತ್ತಂತವೇ ನಂಗೆ ಹೇಳಕ್ಕೆ ಗೊತ್ತಿಲ್ಲ ಸರ್. ನಂಗೆ ಯಾವಾಗ್ಲೂ ನಂಗೆ ದುಃಖನೇ ಬರ್ತದೆ ಸರ್.
ಹಾ.
ನಾನು ರಾಯರ್ತ್ಲಿ ಬೇಡಕ್ ಹೋದ್ರೆ ನಂಗೆ ಏನೇನೋ ಸಮಸ್ಯೆಗಳು ಬರುತ್ತೆ ನನ್ ತಲೆ ಒಳಗೆ, ನಿದ್ದೆ ಒಳಗೆ.
ಹಾ.
ಅದುವೇ ನಂಗೆ ಬಂದು ತುಂಬಾ ನನ್ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ.
ಹಾ. ಹಾ.
ಅದಕ್ಕ ನಿಮ್ ಹತ್ರ ನಾ ಫೋನ್ ಮಾಡಿದ್ವು ನಾವ್ ಇವತ್ತು ನಮಗೆ ಏನಾದ್ರು ಒಂದು ರಿಲೀಫ್ ಇದರಿಂದ ಸಿಕ್ಕೋದು.
ಹ್ಮ್.
ನಾವು ಬೇಡ್ತಾವ್ ಸರ್ ರಾಯರ್ನ, ಆದ್ರೆ ನಮ್ಮಿಂದ ಏನು ಸೇವೆ ಅದೆಲ್ಲ ಒಂದು ಮಾಡಕ್ ಆಗಲ್ಲ ಸರ್.
ಹಾ.
ಏನೋ ಆದ್ರೆ ಒಂದು ಸರ್ ಇನ್ನೊಂದು ವಿಷಯ ಆಯ್ತು ಸರ್ ನಮಗೆ.
ಹಾ. ಹಾ.
ಇವಾಗ ಒಂದು 17 ವರ್ಷಕ್ಕೆ ಮುಂಚೆ ನಮ್ಮ ಯಜಮಾನ್ರಿಗೆ ಅವ್ರು ಒಂದ್ ದಿವ್ಸ ಬಂದು ತುಂಬಾ ಮನಸ್ಸಿಗೆ ಬೇಜಾರ್ ಮಾಡ್ಕೊಂಡು ಎಲ್ಲಿ ಬಂದು ನಾವು ನನ್ ಮಗನ್ ಜಾತಕನ ನಾವು ಎಲ್ಲಿ ತೋರ್ಸಿರು ಏನು ಇದು ಇಲ್ಲ, ನೀವು ಸಹ ನಮಗೆ ಒಂದು ದಾರಿ ಮಾಡ್ಬೇಕು ರಾಯರೇ ಅಂತ ನೆನ್ಸಿದ್ ಮಾಡ್ಕೊಂಡ್ರು.
ಹಾ. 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 ಹ್ಮ್.
ಬಂದು ನೈಟ್ ಬಂದು ಒಂದ್ ಬೆಳಗಿನ ಜಾಮ ಒಂದು 3 ಗಂಟೆ ಇರೋದು ಅವರಿಗೆ ಸ್ವಪ್ನ ಆಗಿತ್ತು.
ಹಾ. ಹ್ಮ್.
ಸ್ವಪ್ನ ಆಗಿ ಇವಾಗ 18 ವರ್ಷ ಆಗೋಯ್ತು.
ಹಾ.
ಅದರಲ್ಲಿ ಏನ್ ಬಂತು ಅಂದ್ರೆ ರಾಯರ್ ನಾವು ಬಂದು ಒಂದು ಪ್ರತಿಮೆ ಇಟ್ಟು ಮಣ್ಣಿಲಾದ ಪ್ರತಿಮೆ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ.
ಸರಿ.
ತುಂಬಾ ವರ್ಷವಾಗಿ ಅದು ಇದೆ, ಚೆನ್ನಾಗ್ ಒಂದು ಎತ್ತರದ ಬೊಂಬೆ ಅದು.
ಹಾ.
ಪ್ರತಿಮೆ. ಅವ್ರು ಬಂದು ಈ ತುಪ್ಪ ದೀಪ ಮೂಡಿಸು ಅಂತ ಹತ್ರಿ ಇವ್ರ ಕಿವಿ ಹತ್ರಿ ಬಂದು ಹೇಳ ಮಾರಿ ಇವ್ರಿಗೆ ಸ್ವಪ್ನ ಆಗಿತ್ತು.
ಹಾ.
ಆಗಿಡಿದು ನಾವು ತುಪ್ಪ ದೀಪ ಮುಡಿಸ್ತಾಲೇತ ಇದ್ದಾವೆ.
ಹಾ.
ಆದ್ರೆ ಈಗ ನನ್ನ ಮೈ ಹುಷಾರಿಲ್ಲ ಅಂದ್ರೆ ಇವರಿಂದ ದೇವ್ರ ಮನೆ ಹೋಗಿ ಪೂಜೆ ಮಾಡಕ್ಕಾಗಲ್ಲ, ಅಂದ್ರೆ ಏನು ಮನೇಲಿ ಒಂದು ಮಾಡಕ್ಕಾಗಲ್ಲ.
ಹ್ಮ್. ಹ್ಮ್.
ತುಂಬಾ ಸಮಸ್ಯೆ ಇದೆ ತುಂಬಾ. ಯಾರುವೇ ನಮ್ ಜನಗಳೆಲ್ಲ ನನ್ನ ಬೇರೆ ಮಾರಿ ನಾ ಸೈಕಾಟಿ ಹಾಗೆಂತ ನೆನ್ಸಿದ್ದು ನಮ್ ಜನಗಳು ಯಾರು ನನ್ನ ಕೂಡ ಮಾತೇ ಆಡಲ್ಲ ಸರ್. ನಂಗೆ ಇವ್ರು ಸ್ವಂತದವ್ರು ಯಾರುವೇ, ಅಣ್ಣ ತಂಗಿ ಎಲ್ಲ ಇದ್ದಾರೆ.
ಹ್ಮ್. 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 ಹ್ಮ್.
ಬಂದು ನಾವೇನೋ ಅವರೆಲ್ಲ ಚೆನ್ನಾಗಿದ್ದಾವೆ ಅಂತ ನಾವು ಅವ್ರ ಮೇಲೆ ಹೊಟ್ಟೆ ಉರಿ ಪಡ್ತಾವಂತ ಹೇಳಿ ಯಾರು ನಮ್ ಕೂಡ ಮಾತಾಡೋದೇ ಬಿಟ್ರು.
ಹ್ಮ್.
ಯಾರುವೇ ಮಾತಾಡಲ್ಲ ನಮಗೆ, ಯಾರುವೇ ಇಲ್ಲ ಅಮ್ಮ ಮಾರಿ ಜನ ಜಾತಿ ಒಬ್ರುವೇ ಇಲ್ಲ ಮಾರಿ ಆಯೋಯ್ತು ಸರ್.
ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲಮ್ಮ.
ನನ್ ಮಗಳು ನಂಗೋಸ್ಕರ ಬೇಡ್ಕೊಂಡು ರಾಯರಿಗೆ ಬೃಹಸ್ಪತಿವಾರ ಆದ್ರೆ ಗುರುವಾರದಲ್ಲಿ ಪೂಜೆ ಮಾಡಿ ಅವಳು ಎಲ್ಲಾ ಮಾಡ್ತಾ ಇದ್ದಾಳೆ.
ಇಲ್ಲ. ಹಾ. ಹಾ.
ಅವಳಿಗೂ ಮನಸ್ಸು ತುಂಬಾ ಬೇಜಾರಾಗಿ ಅವಳು ಜಾಸ್ತಿ ನಮ್ಮ ಹತ್ರ ಮಾತು ಆಡಲ್ಲ, ಮನೆ ಹತ್ರ ಜಾಸ್ತಿ ಅವಳು ಬರೋಲ್ಲ.
ಸರಿ. ಹ್ಮ್.
ಅವಳು ಏನೋ ಮನಸ್ಸಿಗೆ ತುಂಬಾ ಬೇಜಾರ್ ಪಟ್ಕೊಂತಾಳೆ. ಇದೆಲ್ಲ ಸರ್ ನೀವು ಯೂಟ್ಯೂಬ್ ನ ನೋಡಿ ನೋಡಿತಾ ಯೂಟ್ಯೂಬ್ ನೋಡಿತಾ ಸರ್ ಏನೋ ನಿಮ್ಮ ಸ್ತ್ರೀ ನಮ್ಮ ಕಷ್ಟನ ಹೇಳ್ಕೊಂಡು ನಾವು ಒಂದು ಏನೋ ನಮಗೆ ಇದೆಲ್ಲ ಒಳ್ಳೇದಾಗೋದು ನಮಗೆ ಎಂಬ ಒಂದು ಮನಸ್ಸು ಇಂದ ನಿಮಗೆ ನಾವು ಫೋನ್ ಮಾಡಿದ್ವಿ ಸರ್.
ಹ್ಮ್. ಖಂಡಿತ ಅದು ರಾಯರ ಇಚ್ಛೆ.
ಹ್ಮ್.
ರಾಯರು ಯಾರ ಮಾತಾಡ್ಸ್ಬೇಕು ಅಂದ್ರೆ ನಾನ್ ನಿಮ್ಮ ಹತ್ರ ಮಾತಾಡ್ಬೇಕು, ನೀವು ನನ್ನ ಹತ್ರ ಮಾತಾಡ್ಬೇಕಂದ್ರೆ ಅದು ರಾಯರಿಚ್ಛೆ.
ಹೌದು ಸರ್, ಹೌದು ಸರ್.
ನಾವು ಮಾತಾಡಿ ಒಂದೊಂದು 2 ನಿಮಿಷಕ್ಕೆ ನಿಮ್ಗೆ ವ್ಯಾಸರಾಜರ ಒಂದು ಪ್ರಸಾದ ಬಂದಿದೆ ಅಂದ್ರೆ, ಸೊ ಅದು ನಮ್ಮೆಲ್ಲರ ಪುಣ್ಯ, ನನ್ನ ಪುಣ್ಯ, ನಿಮ್ ಪುಣ್ಯ, ಎಲ್ಲ ಏನೋ ಒಂದು ಆಗ್ಬೇಕು ಅನ್ನೋದಿದೆ.
ಹ್ಮ್. ಹ. ಹೌದು. ಹೌದು ಸರ್. ಹೌದು ಸರ್.
ಈಗ ನಿಮ್ಮ ಸುತ್ತ ಬಂಧು ಬಳಗ ಯೋಚನೆ ಮಾಡಬೇಡಿ, ಇದು ಒಳ್ಳೇದಕ್ಕೆ ಅನ್ಕೊಳ್ಳಿ.
ಏನೋ ನಾನ್ ಹಾ ಸರ್. ಹ್ಮ್. ಸರಿ. ಸರಿ ಸರ್.
ಈಗ ನಿಮ್ಮ ವ್ಯಾಸರಾಜ ಒಂದು ಪ್ರಸಾದ ಏನಿದೆ ಅದು ಭಕ್ತಿಯಿಂದ ತಗೊಳ್ಳಿ, ಅದೆಷ್ಟು ಸಹ ಆಗುತ್ತೋ ಅಷ್ಟು ತಗೊಳ್ಳಿ.
ಸರಿ. ಸರಿ ಸರ್.
ಈಗೇನು ಆಪರೇಷನ್ ಅನ್ನೋದಿದೆ, ಅದನ್ನ ಆದಷ್ಟು ರಾಯರು ಆಪರೇಷನ್ ಇಲ್ಲದೆ ನಿಮಗೆ ರಾಯರು ಕನಸಿನಲ್ಲಿ ಬರ್ತಾರೋ ಇಲ್ಲ ಯಾರ ಮೂಲಕ ಮಾಡಿಸ್ತಾರೋ, ಅದು ರಾಯರು ಖಂಡಿತ ರಾಯರು ಮಾಡಿಸ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ ರಾಯರಲ್ಲಿ.
ಹೌದು ಸರ್, ಹೌದು. ಹ್ಮ್. ಹ್ಞೂ ಸರ್. ಸರಿ ಸರ್. ಒಂದು ಕಣ್ಣು ಪಾರವಿದೆ ಸರ್ ನಂಗೀಗ.
ಹಾ.
ಅದು ರಾಯರ್ ಕೊಟ್ಟದ್ದು ತಾ ನಂಗೆ ಒಂದು ಕಣ್ಣು.
ಹ್ಮ್ ಹ್ಮ್ ಹ್ಮ್.
ಅದು ಇನ್ನೊಂದು ಕಣ್ಣಿನಲ್ಲಿ ಬಂದು ಆ ಕರಿ ಗುಡ್ಡು ಬಂದು ನಂಗೆ ಏನುವೇ ಇಲ್ಲ, ಇದುವೇ ಇಲ್ಲ, ಸೈಟೇ ಇಲ್ಲ ಅದ್ರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಈ ಒಂದು ಕಣ್ಣಿಲ್ತ ನಾನ್ ತಿರುಗಾಡ್ತಾ ಇದ್ದಾನೆ.
ಸರಿ.
ಅದ್ರ ರಾಯರ್ ದಯ ಅದು, ಅವ್ರು ಕೊಟ್ಟದ್ದು. ಅವರು ಮೈ ಕೊಂಚ ಹುಷಾರಾಗಿ ಚೆನ್ನಾಗಿದ್ದಾಗ ಅದು ನಾನು ಆಪರೇಷನ್ ಮಾಡ್ಕಿಂಡೆ.
ಹಾ.
ಆದ್ರೆ ಸರ್ ಈ ಅಲೋಪತಿ ನಿದ್ದೆ ಮಾತ್ರ ಎಲ್ಲ ನಿಲ್ಸಿದ್ದನು ನನ್ನ ಸಮಸ್ಯೆ ಏನೇನೋ ಆಗಿ ನಂಗೆ ನನ್ ಮೈ ಒಳಗೆ ನಂಗೆ ಏನ್ ಆಗತ್ತಂತವೇ ನಂಗೆ ಗೊತ್ತಾಗಿಲ್ಲ ಸರ್. ಇವಾಗ ನರಗಳೆಲ್ಲ ಒಳಗಡೆಯೇ ಏನೋ ಮಾಡತ್ತೆ, ತುಂಬಾ ಹುಣ್ಣಾದ ಮಾರಿ ಆಗತ್ತೆ, ಒಂದ್ ತಲೆ ಎಲ್ಲ ಒಂದ್ ಮಾರಿ ಆಗತ್ತೆ, ಕಣ್ಣೆಲ್ಲ ಇದು ಮಾಡಿ ಒಂದ್ ಮಾರಿ ಮಯಕ ತರ ಬರುತ್ತೆ.
ಹೌದೌದು. ಹಾ. ಹ್ಮ್. ಹ್ಮ್.
ಆದ್ರೆ ಎದ್ದು ಏನೋ ಮನೆಯಲ್ಲಿ ತಿರುಗಾಡಿ ನಡೀತಾನೆ ಮಾಡ್ತಾನೆ ಸರ್. ನಾನು ಮಾಡ್ತಾನೆ, ಮೈನೆಲ್ಲ ಪಡಪಡಪು ಸರ್, ಎದೆಯಲ್ಲಿ ಕುತ್ತಿಗೆ ನರ ಗಂಟ್ಲಲ್ಲಿ ಎಲ್ಲ ಪಡ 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 ಅಂತ ಹೊಡಿತಾನೆ ಇರುತ್ತೆ ಸರ್.
ಹೌದು. ಹ್ಮ್. ಹ್ಮ್.
ಮಲ್ಕೊಳ್ಳೋಕೆ ಆಗಲ್ಲ ಸರ್ ನಂಗೆ ಯಾವಾಗ್ಲೂ. ನೈಟ್ಲಿ ತಿರ್ಗಾ ಏನೋ ಸ್ವಲ್ಪ ಇವಾಗ ಒಂದು ವಾರವಾಗಿ ಸರಿಯಾಗಿ ನಿದ್ದೆ ಬರಲ್ಲ.
ಹ್ಮ್.
ಆದ್ರಿಂದ ಮೈ ತುಂಬಾ ಹುಷಾರಿಲ್ಲ, ನನ್ ಮನಸ್ಸು ತುಂಬಾ ಬೇಜಾರಾಗಿತ್ತ. ನನ್ ಮಗನ್ ತರ ನನ್ನ ಹತ್ರ ನಾ ಹೇಳ್ಕಿಂತಾನೆ ಸರ್ ನಿಮ್ಮ ಹತ್ರ.
ಹ್ಮ್.
ನೀವು ನೀವು ರಾಯರ್ ಬೇಡಿಕಿಲ್ರಿ ಸರ್.
ಇಲ್ಲ. ಖಂಡಿತ ಖಂಡಿತ. ನಿಮ್ಮಂತ ತಂದೆ ತಾಯಿಗಳು ಒಂದಷ್ಟು ದುಃಖನ ತೋಡ್ಕೊಳೋದ್ರಿಂದ ನಿಮ್ಗೆ ರಾಯರು ಅಷ್ಟು ನೆಮ್ಮದಿ ಅಂದ್ರೆ ಎಷ್ಟು ಪೇಷನ್ಸ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ, ಸೊ ನನಗೆ ತಾಯಿ ಇಲ್ಲದೆ ಇರ್ಬೋದು, ಆದ್ರೆ ನಿಮ್ಮಂತ ಸಾವಿರಾರು ತಾಯಿಗಳು ನನ್ನ ಹತ್ರ ಮಾತಾಡ್ತಾರಲ್ಲ, ಅದನ್ನ ನನ್ನೊಂದು ಆಸೆ ಪೂರೈಸ್ತಾ ಇದ್ದಾರೆ, ಈ ಕಡೆ ನಿಮ್ಮ ಆಸೆನೂ ಕೂಡ ಪೂರೈಸ್ತಾ ಇದ್ದಾರೆ ಅಂತ ಮಹಾಮಹಿಮೆ.
ಹ್ಞೂ ಸರ್. ಹೌದು ಸರ್. ಹೌದು ಸರ್, ಹೌದು ಸರ್. ಸರಿ. ಖಂಡಿತ ನಿಮ್ಮನ್ನ ನಾ ಮೀಟ್ ಮಾಡುವ ಸರ್.
<chuckles>
ನಂಗ ಮನಸ್ಸಲ್ಲಿ ಇದ ಆಗತ್ತ ಸರ್. ಖಂಡಿತ ನೀವು ನಮ್ಮ ಮನೆಗೆ ಬರುವಿರಿ.
ಖಂಡಿತ ಹಾಗೆ ಆಗತ್ತೆ.
ನಂಗ ಬೇಗ ನನ್ ಮೈ ಹುಷಾರಾಗಿ ನಾ ಚೆನ್ನಾಗಾಗುವೆ.
ಹ್ಮ್.
ನೀವು ಖಂಡಿತ ನಮ್ಮ ಮನೆಗೆ ನೀವು ಬರುವಿರಿ.
ಆಗತ್ತೆ ಆಗತ್ತೆ. ನಿಮ್ಮ ಆರೋಗ್ಯ ಒಂದು ವಾಸಿ ಆಗ್ತಾ ಮಾಡೇ ಮಾಡ್ತಾರೆ.
ಸರಿ.
ಮತ್ತೆ ನಿಮ್ಗೆ ಏನಾದ್ರೂ ಪೂಜೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ.
ಸರಿ ಸರ್.
ಸೊ 5:30ರಿಂದ 6:10ರೊಳಗೆ ನೀವು ರಾಘವೇಂದ್ರರ ಒಂದು ಇದಿದೆಯಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ, ಅದನ್ನ 108 ಸರಿ ಜಪ ಮಾಡಿ ಸಾಕು.
ಹಾ. ಹೌದು ಸರ್, ಹೌದು. ಅದು ಸರ್ ಸಾಯಂತ್ರದಲ್ಲಿ ನಮ್ಮ ಯಜಮಾನ್ರು ಮಂತ್ರಾರ್ಚನೆ ಬ್ಯಾಗ್ ಇಟ್ಟು ಅದು ನಾನ್ ಮಲ್ಕೊಳ್ತಾನೆ, ಹಾಸಿಗೆಲೆ ಮಲಗಿರ್ತಾನೆ.
ಹಾ. ಹಾ.
ಒಂದ್ ದಿವ್ಸ ಮೈ ತೊಳಿಯಾಕಾಗತ್ತೆ, ಒಂದ್ ದಿವ್ಸ ಮೈಯೇ ತೊಳಿಯಾಕಾಗಲ್ಲ ನನ್ನಿಂದ.
ಹಾ. ಹಾ.
ಅವ್ರು ಬಂದು ಹೇಳಿ ನನ್ನ ತಲೆಯಿಂದ ಕಾಲ್ವರೆಗೆ ಆ ಮಂತ್ರಾಕ್ಷರಿ ನನ್ನ ಬಂದು ಇದು ಮಾಡ್ತಾರೆ. 108 ಸಾರ್ತಿ ಹೇಳ್ತಾರೆ. ಇವತ್ತು ಇವಾಗ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಅದನ್ನ ಮಾಡಿದ್ರು.
ಅದು ಫೈಲ್ ಕಟ್ಟಿತ್ತು.
ಅದು ಪೈ ಒಳಗ ಮಂತ್ರಾಕ್ಷಿನ ಪೈ ಒಳಗ ಹಾಕಿ ಅದನ್ನ ಮುಟ್ಟೋದಿಲ್ಲ, ಬ್ಯಾಗ್ನ ಮಟ್ಟು ತೆಗೆದು ಅದು ನಂಗ ಇವ ಮಾಡ್ತಾ ಇದ್ದಾವ. 6ನೇ ತೇದಿಯಿಂದ ಶುರು ಮಾಡಿದ್ದಾವ ಅದನ್ನ.
ಮಾಡಿ
ಅದು ಮಾಡ್ತಾವ ಸರ್, ಅದು ಮಾಡ್ತಾವ.
ಮಾಡಿ. ಗುರುವಾರ ನಿಮ್ಗೆ ಏನಾನ ತುಳಸಿ ಎಲೆ ಸಿಕ್ಕಿದ್ರೆ ಅದನ್ನ 108 ಸಾರಿ ರಾಯರ ಪಾದಕ್ಕೆ ಅರ್ಚನೆ ಮಾಡ್ಬಿಡಿ.
ಸರಿ ಸರ್. ಹಾ.
ಶ್ರೀ ರಾಘವೇಂದ್ರ ಎನ್ನುವ ಈ ಗುರುವಾರ ಬರ್ತದಲ್ಲ, ಶ್ರೀ ರಾಘವೇಂದ್ರ ಅಂತ ಅರ್ಚನೆ ಮಾಡಿ.
ಹಾ. ಹಾ, ಸರಿ ಸರ್. ಹಾ.
ಒಂದು ಮೂರನೇ ವಾರಕ್ಕೆ, ಒಂದು ಈಗ ಇವತ್ತು ಈ ವಾರ ಫಸ್ಟ್ ವಾರ, ಸೆಕೆಂಡ್ ವಾರ, ಮೂರನೇ ವಾರ ನಿಮ್ಮ ಹೊಸೂರಿನಲ್ಲಿ ರಾಯರ ಮಠ ಇದೆಯಲ್ಲ, ಅಲ್ಲಿ ನೀವು ಪ್ರದಕ್ಷಿಣೆ ಹಾಕೋಕ್ ಹೋಗ್ಬೇಡಿ.
ಹಾ. ಸರಿ ಸರ್, ಸರಿ. ಹಾ. ಹಾ ಹಾ ಹಾ. ಹಾ.
ನೀವು ಕೂತ್ಕೊಂಡೆ ಅಪ್ಪವ್ರಿಗಾದ್ರೆ ಅವರೊಂದು 5 ಪ್ರದಕ್ಷಿಣೆ ಹಾಕಕ್ ಹೇಳಿ.
ಹಾ. ಹಾ. ಹಾ ಹಾ.
ನೀವು ಅಲ್ಲೇ ಕೂತೀರಿ, ನಿಮ್ಗೆ ಹಾಕಕ್ಕಾಗಿಲ್ಲ ಅಂದೆ ಅವರು ಅಪ್ಪವರು ಒಂದು 5 ಪ್ರದಕ್ಷಿಣೆ ಹಾಕ್ಲಿ.
ಸರಿ. ಹಾ. ಹಾ.
ಆಮೇಲೆ ನೀವು ಅಲ್ಲಿ ರಾಯರ ಮಂಗಳಾರತಿ ತಗೊಂಡು ಮನೆಗೆ ಬನ್ನಿಮ್ಮ.
ಸರಿ.
ಸೊ ಆದಷ್ಟು ನಿಮ್ಗೆ ಒಳ್ಳೇದಾಗುತ್ತೆ, ಕಾಪಾಡ್ತಾರಮ್ಮ.
ಸರಿ. ತುಂಬಾ ತುಂಬಾ ಇವಾಗ ನಿಮ್ ಪಸದಿಂದ ನಾವು ಮಾತಾಡ್ತಾಲೇ ಇದ್ದಾವೆ, ಊಟ ಮಾಡ್ತಾ ಇದ್ದಾವೆ.
ಹಾ ಹಾ
ನಮಗೆ ನಿಮ್ ಫೋನ್ ತಿರ್ಗಾ ಬಂದ ನೋಡಿ ನಮಗೆ ತುಂಬಾ ಮನಸ್ಸಿಗೆ ಸಂತೋಷ.
ಹಾ ಹಾ.
ನೀವೆಲ್ಲ ಒಳ್ಳೇದಾಗೋದು ನೀವು ಇದ್ ಮಾಡ್ತೀರಿ, ನಾವು ರಾಯರ್ನ ಬೇಡ್ತಾ ಇರ್ತಾವ. ಏನು ರಾಯರಿ ನಾವು ಒಂದು ಮಾಡಕ್ ಆಗಲ್ಲ, ಸ್ಪೆಷಲ್ ಒಂದು ಮಾಡಕ್ ಆಗಲ್ಲ, ಅದು ಪೂಜೆ ಒಂದು ಏನು ಮಾಡಕ್ ಆಗಲ್ಲ ಅದಕ್ಕ.
ಅದೇ ಅದೆಲ್ಲ ರಾಯರು ಗೊತ್ತಿರೋದ್ರಿಂದನೇ ಅವರು ನಿಮ್ಮ ಹತ್ರ ಏನಿದೆ ಅದ್ ಮಾಡಿ ಅಂತಾರೆ ಅಷ್ಟು ಹೊರತು ನಿಮ್ಮ ಹತ್ರ ಇಲ್ದೇ ಇರೋದ್ನ ಎಲ್ಲೂ ತಂದ್ ಕೊಡಕ್ ಆಗೋದು ಇಲ್ಲ.
ಸರಿ.
ಅಂದ್ರೆ ರಾಯರ್ ಗೊತ್ತು ನಿಮ್ಮ ಹತ್ರ ಇರೋದು ಒಂದ್ ಗ್ಲಾಸ್ ನೀರಂದ್ರೆ ಒಂದ್ ಗ್ಲಾಸ್ ನೀರೇ ಒಂದ್ ಗ್ಲಾಸ್ ಪೂರ್ತಿ ಕೇಳಲ್ಲ ಅವರು.
ಹಾ. ಹ್ಮ್.
ತೊಟ್ಟು ನೀರ್ ಕೊಡಿ ಸಾಕಿ ಭಕ್ತಿಯಿಂದ ಅಂತ ಕೇಳ್ಕೊಂಡು ತಗೊಂಡ್ ಹೋಗ್ತಾರೆ ಹೊರತು ನನಗೆ ಬೆಳ್ಳಿ ಗ್ಲಾಸೇ ಇದೇ ಬೇಕು ಅಂತ ಕೇಳಲ್ಲ ರಾಯರು.
ಸರಿ.
ಸೊ ಅದಕ್ಕೋಸ್ಕರ ಭಕ್ತಿ ಅಂದ್ರೆ ಸಾಕು, ಮಾಡ್ಕೊಂಡು ಹೋಗ್ತಾರೆ.
ಹ್ಮ್. ಸರಿ.
ನೀವೆರಡು ಗಂಡ ಹೆಂಡತಿ ಚೆನ್ನಾಗಿರಿ, ನಿಮ್ಮ ಮಗನೂ ಕೂಡ ಒಂದು ಒಳ್ಳೆ ಆಗ್ಲಿ ಅಂತ ನಾನು ಬೇಡ್ಕೊಂತ ಇದೊಂದು ಮಾತು ಮುಗಿಸ್ತೇನೆ.
ಹ್ಮ್. ಸರಿ.
ಆದಷ್ಟು ಬೇಗ ರಾಯರು ಭೇಟಿ ಮಾಡಿಸ್ತೆ ಅಂತ ಕೂಡ ಆ ರಾಯರ ಪಾದಕ್ಕೆ ಸಮರ್ಪಣೆ ಮಾಡಿ ಆ ವ್ಯಾಸರಾಜರ ಒಂದು ಪ್ರಸಾದ ಬಂದಿದೆ, ಭಕ್ತಿಯಿಂದ ತಿನ್ನಿ.
ಹಾ, ಸರಿ. ಹ್ಮ್. ಹಾ. ಹಾ.
ಪ್ರಹ್ಲಾದ ರಾಜರ ಒಂದು ಅವರು ಕೂಡ ಸಾಕ್ಷಾತ್ ನರಸಿಂಹನ ಹೊಲಿಸ್ಕೊಂಡವರು, ಅವರು ಕೂಡ ಅವ್ರ ಆಶೀರ್ವಾದ ಇರ್ಲಿ ಅಂತ ನಾನು ಮುಗಿಸ್ತೇನೆ ಅಮ್ಮ.
ಹ್ಮ್. ಸರಿ.
ಒಳ್ಳೇದಾಗ್ಲಿ.
ಸರಿ, ತುಂಬಾ thanks.
Shri Raghavendra.
ಒಂದ್ ನಿಮಿಷ ನಮ್ಮ ಯಜಮಾನ್ರಿ ಮಾತು, ಒಂದೇ ನಿಮಿಷ, ಒಂದೇ ನಿಮಿಷ ಮಾತು.
ಹಾ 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 ಗುರುಗಳೇ, ತುಂಬಾ ಸಂತೋಷ ಗುರುಗಳೇ, ನನಗೂ ಕೂಡ.
ತುಂಬಾ ಸಂತೋಷ, ತುಂಬಾ ಸಂತೋಷ ಸರ್. ನಾನು ಮಾರ್ನಿಂಗ್ ಇದ್ದದಕ್ಕೆ ಇವಾಗ ಬಂದು ತುಂಬಾ ರಿಲೀಫ್ ಆಗಿದೆ ಮೈಂಡು.
ಹಾ ಅದೇ ಒಳ್ಳೇದಾಗ್ಲಿ ಗುರುಗಳೇ, ಆದಷ್ಟು ಇನ್ನ.
ತುಂಬಾ ಸಂತೋಷ, ತುಂಬಾ ಸಂತೋಷ. ನೀವು ಚೆನ್ನಾಗಿರ್ಬೇಕು, ಪೂರ್ಣಾಯುಸ್ ಆಗಿ ನೀವು ಸೌಖ್ಯ ಚೆನ್ನಾಗಿರ್ಬೇಕು ಸರ್.
ಶ್ರೀ ಗುರುಭ್ಯೋ ನಮಃ.
ನಿಮ್ಮ ಫ್ಯಾಮಿಲಿ ಪೂರ ಎಲ್ಲರೂ ಚೆನ್ನಾಗಿರ್ರಿ ಸರ್.
ಹರಿ ಓಂ. ನಿಮ್ಮಂತ ಆಶೀರ್ವಾದ, ನಿಮ್ಮಂತ ಆರೈಕೆಯಿಂದ ಮತ್ತಷ್ಟು ವಯಸ್ಸಾದವ್ರನ್ನ, ಮತ್ತಷ್ಟು ಹೆಣ್ಮಕ್ಳ ಒಂದು ಸೇವೆ ಮಾಡ್ಲಿಕ್ಕೆ ನಂಗೊಂದು ದಾರಿ ಮಾಡ್ಲಿ ಅಂತ ರಾಯರ್ ಕೂಡ ಕೇಳ್ಕೊಂತೀನಿ.
ಸಂತೋಷ ಸರ್. ನಿಮಗೆ ಅದು ಕೊಟ್ಟರೆ ಕಾರಣ ಸರ್ ನಿಮ್ಮ ಹತ್ರ ಇಷ್ಟು ಸಂತೋಷ ನಾವು ಮಾಡ್ತೇವೆ ನಾವು.
ಹೌದು.
ಅದು ಇವತ್ತು ಸಿಕ್ಕಿತ್ತು ನಂಗೆ ದಿಢೀರ್ಂತೆ. ಅದು ಕನ್ನಡ ನಂಗೆ ಗೊತ್ತಿಲ್ಲ ಸರ್, ಕನ್ನಡದಲ್ಲಿ ನಂಬರ್ ಇತ್ತು, ಇದು ಹಾಕಿ ನೋಡೋಣ ಅಂತ ಹೇಳಿ ಟ್ರೈ ಮಾಡಿದೆ ಸರ್.
<laughs> ಒಳ್ಳೇದಾಗ್ಲಿ.
ನೀವು ಸಿಕ್ಕಿತ್ತು ಸರ್. ಸರ್ ನೀವು ಹೇಳಿದ ಮೇಲೆ ಇವತ್ತು ಬಂದು ನನಗೆ ರಾಯರ ಅನುಗ್ರಹ ಅದು ನಿಮ್ಮ ಮಧ್ಯೆ ಮಾತಾಡಕ್ಕೆ ಮೂಡಿತು ಸರ್. ಸಂತೋಷ.
ಎಲ್ಲ ರಾಯರ್ ಪಾದಕ್ಕೆ ಸಮರ್ಪಣೆ, ಕೃಷ್ಣಾರ್ಪಣ ವಸ್ತು ಗುರುಗಳೇ. ಒಳ್ಳೇದಾಗ್ಲಿ.
ಕೃಷ್ಣಾರ್ಪಣ ಸರ್, ಕೃಷ್ಣಾರ್ಪಣ ಸರ್.
ಕೃಷ್ಣಾರ್ಪಣ.
ಸಂತೋಷ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.